ನಮಸ್ಕಾರ ವೀಕ್ಷಕರಿಗೆ ಮಣಿಯಾರ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಬಾಗಲಕೋಟೆ DO AUR DIE NEWS ಚಾನೆಲ್ಗೆ ಸ್ವಾಗತ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಹಾಗೂ ಬಿ ವಿ ವಿ ಸಂಘ ಬಾಗಲಕೋಟ್ ಮಹಿಂದ್ರಾ ಬ್ಯಾಂಕ್ ಆರ್ ಸಿ ಟಿ ಸಂಸ್ಥೆ ವಿದ್ಯಾಗಿರಿ ಬಾಗಲಕೋಟೆ ಇಂದು ಗಣಕಯಂತ್ರ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಬಿ ಎಸ್ ಅಂಗಡಿ ಪ್ರಧಾನ ನಿರ್ದೇಶಕರು ಬಿ ವಿ ವಿ ಸಂಘ ಹಾಗೂ ಅತಿಥಿಗಳಾಗಿ ಡಾಕ್ಟರ್ ಶರಣಬಸವ ಹುನ್ನೂರು ನಿರ್ದೇಶಕರು ಕೋಟಕ್ ಮಹೇಂದ್ರ ಬ್ಯಾಂಕ್ ಮತ್ತು ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀ ಉಮೇಶ್ ಕಂಕನವಾಡಿ ಶ್ವೇತಾ ಎಲ್ಲಿ ಮಹಾನಂದ್ ಮೇಡಮ್ ಉಪಸ್ಥಿತರಿದ್ದರು ಹಾಗೂ ಶ್ರೀ ಷಣ್ಮುಖ ಹಿರೇಮಠ್ ಅವರು ನಿರೂಪಣೆ ಮಾಡಿದರು ಕುಮಾರಿ ವಾಜಿದಾ ವಂದನಾರ್ಪಣೆಯನ್ನು ನೆರವೇರಿಸಿಕೊಟ್ಟರು ನಮಸ್ಕಾರ.